ಯಾವಾಗ ನಮ್ಮ ರಾಜ್ಯದಲ್ಲಿ ರಾಜಕಾರಣಿಗಳ ಮಕ್ಕಳು, ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳು ಬಲಿ ಆಗ್ತಾರೆ, ಅತ್ಯಾಚಾರಕ್ಕೆ ಒಳಗಾಗ್ತಾರೆ, ಯಾವಾಗ ಅವ್ರ ಮಕ್ಕಳು ಸಾವಾಗತ್ತೆ, ಆಗ ಮಾತ್ರ ನಮ್ಮ ರಾಜ್ಯದಲ್ಲಿ ಕಾನೂನಿನ ವ್ಯವಸ್ಥೆ ಬದಲಾಗತ್ತೆ ಅನ್ಸುತ್ತೆ. ಅಲ್ಲಿವರೆಗೂ ಬಡ ಮಕ್ಕಳು, ಬಡ ಹೆಣ್ಣು ಮಕ್ಕಳು ಬಲಿ ಹಾಕ್ತಾನೆ ಇರ್ಬೇಕು. ನಿರಂತರ ಹದಿನೈದು ವರ್ಷದಿಂದ ಸೌಜನ್ಯ ಹೋರಾಟ ಒಂದ್ ಕಡೆ ನಡೀತಾ ಇದ್ರೆ ಇದುವರೆಗೂ ಆ ಹೆಣ್ಮಗುಗೆ ಟೆಕ್ನಾಲಜಿ ಇಲ್ದಿರ ಇರುವಂತ ಕಾಲದಲ್ಲೇ ನ್ಯಾಯ ಸಿಗ್ಲಿಲ್ಲ. ಈಗ ಎಲ್ಲಾ ತರ ಟೆಕ್ನಾಲಜಿ ಇದೆ, ಆರೋಪಿಗಳನ್ನ ಪತ್ತೆ ಹಚ್ಚೋದು ಅಷ್ಟೇನ್ ಕಷ್ಟ ಇಲ್ಲ. ಬಟ್ ಆದ್ರೂ ಸಹ ಆರೋಪಿಗಳನ್ನ ಪತ್ತೆ ಹಚ್ಚಿ ಶಿಕ್ಷೆಗೆ ಒಳಪಡಿಸ್ಬೇಕನ್ನುವಂತ ಜವಾಬ್ದಾರಿ ಯಾರಿಗೂ ಇಲ್ಲ, ಯಾವ ಅಧಿಕಾರಿಗಳಿಗೂ ಇಲ್ಲ, ರಾಜಕಾರಣಿಗಳಿಗೂ ಇಲ್ಲ. ಡಿ ಸಿ ಎಂ ಅವರ ಕ್ಷೇತ್ರ ಭದ್ರತೆ ಇಲ್ದಿರುವಂತ ಭದ್ರಾಪುರ, ಬಿಡದಿ ಹತ್ರ ಇರುವಂತ ಭದ್ರಾಪುರ, ಅಕ್ಕಿ ಪಿಕ್ಕಿ ಇರುವಂತ ಜನಗಳು ನೂರಾರು ಜನ, ನೂರಾರು ಕುಟುಂಬ ಇದೆ. ಮದರ್ಸ್ ಡೇ ದಿವಸ ಒಂದು ಪುಟ್ಟ ಹೆಣ್ಣು ಮಗಳ ಮೇಲೆ, ಕಿವಿ ಕೇಳಲ್ಲ, ಮಾತು ಬರೋದಿಲ್ಲ, ಪುಟ್ಟ ಹೆಣ್ಣು ಮಗಳ ಮೇಲೆ, ಬಾಲಕಿ ಮೇಲೆ ಅತ್ಯಾಚಾರ, ಕೊಲೆ ಮಾಡಿ ಬರ್ಬರವಾಗಿ ಮದರ್ಸ್ ಡೇ ದಿವಸ ಸಂಜೆ ನಡೆದಿರುವಂತದ್ದು. ಆವತ್ತಿಂದ ಇವತ್ತವರ್ಗುನು ಆ ಪುಟ್ಟ ಮಗುವಿನ ದೇಹನ ಮನೆ ಮುಂದೆನೆ ಇಟ್ಕೊಂಡು ಅಲ್ಲಿರೋ ಎಲ್ಲ ಊರಿನ ಜನ ಒಗ್ಗಟ್ಟಾಗಿ ನ್ಯಾಯ ಸಿಗ್ಬೇಕು, ಆರೋಪಿಗಳ ಬಂಧನ ಆಗೋವರೆಗೂ ನಾವು ಬಾಡಿನ ಮಣ್ ಮಾಡೋದಿಲ್ಲ ಅಂತ ಹೇಳಿ ಇಟ್ಕೊಂಡಿರ್ತಾರೆ. ನಾವು ನೀವು ಎಷ್ಟೇ ಬುದ್ಧಿವಂತರು, ಎಷ್ಟೇ ಪ್ರಜ್ಞಾವಂತರು, ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೇ ಆಕ್ಟಿವ್ ಆಗಿದ್ರೂ ಕೆಲವೊಂದು ಗ್ರಾಮಗಳಲ್ಲಿ ನಡೆಯುವಂತ ಘಟನೆಗಳು ನಮ್ಗೆ ಬೇಗ ತಲುಪುವಂತದ್ದು ತುಂಬಾ ತೀರಾ ಕಡಿಮೆ. ಇದು ಬಿಡದಿದಲ್ಲಿ ಭದ್ರತೆ ಇಲ್ದಿರುವಂತ ಭದ್ರಾಪುರದಲ್ಲಿ ಎಷ್ಟು ತಾತ್ಸಾರವಾಗಿ ನಡ್ಕೊಂಡಿದ್ದಾರೆ ಪೊಲೀಸ್ ಅಧಿಕಾರಿಗಳೇ. ಇವತ್ತು ಯಾವಾಗ ಹೋರಾಟಗಾರರು ಬಂದು ಅಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತಾರೆ, ಅವ್ರನ್ನ ಕತ್ತಿನ ಪಟ್ಟೆ ಹಿಡಿದು ತಳ್ಳುವ ಬದಲು ನಾಲ್ಕು ದಿವಸದಿಂದ ನೀವ್ ಏನ್ ಮಾಡ್ತಾ ಇದ್ರಿ? ನಾಲ್ಕು ದಿವಸದಿಂದ ಪೊಲೀಸ್ ಅಧಿಕಾರಿಗಳು ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಟ್ಟಿಲ್ಲ, ಆ ಹುಡುಗಿ ಮೇಲೆ ಅತ್ಯಾಚಾರ ಕೊಲೆ ಮಾಡಿದ್ ಯಾರಂತ ಕಂಡಿಡ್ದಿಲ್ಲ ಅಂತ ಅಂದ್ರೆ ಏನ್ ಮಾಡ್ತಾ ಇದ್ರಿ? ಕಾಕಿ ತೊಟ್ಕೊಂಡ್ ಏನ್ ಮಾಡ್ತಾ ಇದೀರಾ? ಮತ ಹಾಕ್ಸ್ಕೊಂಡ್ ರಾಜಕಾರಣಿಗೆ ಏನ್ ಮಾಡ್ತಾ ಇದೀರಾ? ಬಡ ಜನ ಅಂತ ಅಂದ್ರೆ ಅತ್ಯಾಚಾರ ಮಾಡಿ ಬಿಸಾಕಿದ್ರೆ, ಕೊಲೆ ಮಾಡಿ ಬಿಸಾಕಿದ್ರೆ ಯಾರು ಮಾತಾಡ್ಬಾರ್ದಾ? ಎಲ್ಲಾರ್ನು ದುಡ್ಡು ಕೊಟ್ಟಿ ಬಾಯಿ ಮುಚ್ಚುವಂತ ಕೆಲ್ಸ ಮಾಡ್ತೀರಾ? ಏನ್ ಮಾಡ್ತಾ ಇದೀರಾ? ಯಾರಾದ್ರೂ ಒಬ್ರಾದ್ರೂ ಧ್ವನಿ ಎತ್ತಿದ್ದೀರಾ? ಈ ತರ ಎಲ್ಲೋ ಗ್ರಾಮೀಣ ಪ್ರದೇಶಗಳಲ್ಲಿ, ಔಟ್ಸ್ಕರ್ಟ್ಸ್ ಅಲ್ಲಿ, ಕಾಡು ಪ್ರದೇಶಗಳಲ್ಲಿ ಎಷ್ಟು ಜನ ಹೆಣ್ಮಕ್ಳು ಹಾಗಾದ್ರೆ ನಮಗೆ ಸಂಖ್ಯೆ ಇಲ್ದಿರ, ನಮಗೆ ಗೊತ್ತಿಲ್ದಿರ ಎಷ್ಟು ಈ ತರ ಅತ್ಯಾಚಾರಗಳು, ಕೊಲೆ ಪ್ರಕರಣ ನಡೀತಾ ಇದೆ ಅನ್ನೋದು ನಾವೆಲ್ಲಾರು ಅರ್ಥ ಮಾಡ್ಕೊಳ್ಬೇಕು. ನಡೀತಾ ಇದ್ದಾವೆ, ಬಟ್ ನಮ್ಗೆ ತೀರಾ ಕಡಿಮೆ ಸಂಖ್ಯೆ ಅಷ್ಟೇ ಮಾತ್ರ ನಮ್ಮ ಗಮನಕ್ಕೆ ಬರೋದು.
ಬಿಡದಿ ಹತ್ರ ಏನ್ ಭದ್ರಾಪುರದಲ್ಲಿ ಅಕ್ಕಿ ಪಿಕ್ಕಿ ಇರುವಂತ ಜನ ಅಲ್ಲಿ ಒಂದು ಪುಟ್ಟ ಬಾಲಕಿ ಖುಷಿ ಅಂತ ಹೇಳಿ ತುಂಬಾ ಚೆನ್ನಾಗಿದ್ದಾಳೆ, ಕಿವಿ ಕೇಳೋದಿಲ್ಲ, ಮಾತು ಬರೋದಿಲ್ಲ. ಚನ್ನಪಟ್ಟಣದಲ್ಲಿ ಇಲ್ಲಿ ಒಂದು ಹಾಸ್ಟೆಲ್ ಅಲ್ಲಿ ಓದ್ತಾ ಇರ್ತಾಳೆ. ಹದ್ನಾಲ್ಕರಿಂದ ಹದ್ನೈದು ವರ್ಷ ಹೆಣ್ಣು ಮಗಳು ರಜಕ್ ಅಂತ ಹೇಳಿ ಬಂದಿರ್ತಾಳೆ. ಮದರ್ಸ್ ಡೇ ಇದ್ದಿದ್ದಂತ ಕಾರಣ ಎಲ್ಲಾರು ಸೆಲೆಬ್ರೇಷನ್ ಮಾಡಿ ಏನೋ ಕೇಕ್ ತರಕ್ ಹೋಗಿದ್ದಂತ ಸಮಯದಲ್ಲಿ ಆ ಮಗು ಕೂಡ ತುಂಬಾ ಚೆನ್ನಾಗಿ ರೆಡಿಯಾಗಿ ಅಲ್ಲಿ ತುಂಬಾ ಕಾಡು ಪ್ರದೇಶ ಇದೆ, ಹೋಗಿ ಬಂದೆ. ಹೋಗೋ ಅಷ್ಟ್ರಲ್ಲಿ ಅಲ್ಲಿ ಹೋಗಿದ್ದಂತ ಹೋರಾಟಗಾರೆಲ್ಲ ಹೊರಡ್ತಾ ಇದ್ರು. ಬಟ್ ಪೊಲೀಸ್ ಬಂದೋಬಸ್ತ್ ಮಾತ್ರ ತುಂಬಾ ಚೆನ್ನಾಗ್ ಹಾಕಿದ್ರಿ. ಯಾಕಂದ್ರೆ ಅಲ್ಲಿ ಬಂದು ಸತ್ಯ ಸತ್ಯತೆ ಮಾತಾಡ್ಬಾರ್ದಲ್ವಾ, ಧ್ವನಿ ಎತ್ತಿ ಯಾರಾದ್ರೂ ಹೋರಾಟ ಮಾಡ್ಬಾರ್ದಲ್ವಾ, ಪೊಲೀಸ್ ಅವ್ರ ಕುತ್ತಿಗೆಗ್ ಬರುತ್ತಲ್ವಾ, ರಾಜಕಾರಣಿಗಳು ಒತ್ತಾಯ ಹಾಕ್ತಾರಲ್ವಾ ಅಧಿಕಾರಿಗಳಿಗೆ, ಏನ್ರಿ ಮಾಡ್ತಾ ಇದೀರಾ ಪೊಲೀಸ್ ಅವ್ರೆ, ಅಷ್ಟು ಹೋರಾಟ ನಡೀತಾ ಇದ್ರೇನೋ ಅಂತ. ಎಲ್ಲವನ್ನು ಮಟ್ಟ ಹಾಕೋದಕ್ಕೆ ಮೇಲಿಂದ ಮೇಲಿಂದ ಆರ್ಡರ್ ಬಂತು ಅಂದ್ರೆ, ಮೇಲಿಂದ ಅಂದ್ರೆ ಸರ್ಕಾರದಿಂದ ಆರ್ಡರ್ ಬಂತು ಅಂದ್ರೆ, ಅಲ್ಲಿರುವಂತ ರಾಜಕಾರಣಿಗಳಿಂದ ಆರ್ಡರ್ ಬಂತಂದ್ರೆ ಅಲ್ಲಿರೋ ಪೊಲೀಸ್ ಅಧಿಕಾರಿಗಳು ಮಾಡ್ಲೇಬೇಕು. ಸಾವೇನು ನಿಮ್ಗೆ ದಿನನಿತ್ಯ ನೋಡಿ ನೋಡಿ ನಿಮ್ಗೆ ಸಾವು ರೇಪ್ ಎಲ್ಲ ತುಂಬಾ ಈಸಿ ಆಗೋದ್ರೆ ಕಾಮನ್ ಆಗಿ ತಗೊಳ್ತೀರಾ. ಬಟ್ ಆ ಮಗುವಿನ ಸಾವಿದಲ್ಲ, ಇಡೀ ಊರಿನ ಜನ ಒಂದಾಗಿ ಒಗ್ಗಟ್ಟಾಗಿ ರಾತ್ರಿ ಎಲ್ಲಾ ಮಗುನ ಹುಡುಕಿರುವಂತ ಕೆಲಸ ಮಾಡಿದ್ದಾರೆ. ಆ ಮಗು ರೈಲ್ವೆ ಟ್ರ್ಯಾಕ್ ಪಕ್ಕನೆ ಬಿಸಾಕ್ ಹೋಗಿದ್ದಾರೆ ಬೆಳಗಿನ ಜಾವದಲ್ಲಿ. Because ಮಧ್ಯರಾತ್ರಿ ತನಕ ಹುಡುಕಿದ್ದಾರೆ, ಸಿಗ್ಲಿಲ್ಲ. ಬೆಳಗಿನ ಜಾವ ಆ ಮಗುವಿನ ದೇಹ ಛಿದ್ರ ಛಿದ್ರವಾಗಿ ಛಿದ್ರ ಛಿದ್ರವಾಗಿ ರೇಪ್ ಮಾಡಿ, ಕೊಲೆ ಮಾಡಿ, ಕತ್ತು ತಿರುಗಿಸಿ, ಕಾಲೆಲ್ಲ ತಿರುಗಿಸಿ, ಬೆನ್ನು ಮೂಳೆ ಮುರಿದು, ತುಟಿನೆಲ್ಲ ಕಟ್ಟಾಕಿ ಛಿದ್ರ ಛಿದ್ರವಾಗಿ ಪುಟ್ಟು ಮಗುನ ಕೊಂದಿ ಬಿಸಾಕಿದ್ರೇನು. ಅದಕ್ಕೆ ಮುಂಚೆ ನನ್ನ ಮಗಳು ಮಿಸ್ಸಿಂಗ್ ಆಗಿದ್ದಾರೆ ಅಂತ ಹೇಳಿ ಬಿಡದಿ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಡಕ್ ಬಂದೋಗ ಪೊಲೀಸ್ ಅವರು ಬೆಳಗ್ಗೆ ಬನ್ನಿ ಅಂತ ಹೇಳ್ತೀರಾ ಅಂತ ಅಂದ್ರೆ ಏನ್ ಮಾಡ್ತಾ ಇದೀರಾ ನೀವೆಲ್ಲಾರು ಪೊಲೀಸ್ ಅಧಿಕಾರಿಗಳಾಗ್ಲಿ ರಾಜಕಾರಣಿಗಳಾಗ್ಲಿ? ಯಾರಿಗೋಸ್ಕರ ಪೊಲೀಸ್ ಠಾಣೆಗಳಿದಾವೆ? ಯಾರಿಗೋಸ್ಕರ ಈ ರಾಜ್ಯ ರಾಜ್ಯವನ್ನು ರಾಜಕಾರಣಿಗೆ ಆಳ್ತಾ ಇದ್ದೀರಾ ನೀವು? ಜನರ ಸಮಸ್ಯೆನ ಬಗೆಹರಿಸ್ತೀರಿ, ಜನರಿಗೆ ಸೇಫ್ಟಿ ಕೊಡ್ತೀರಿ, ಜನರಿಗೆ ಒಳ್ಳೇದ್ ಮಾಡ್ತೀರಿ ಅಂತ ಅಲ್ವಾ ನೀವೆಲ್ಲ? ಮತ ಬೇಕಂದ್ರೆ ಮನೆ ಮನೆ ಹತ್ರ ಬಂದು ಮತ ಭಿಕ್ಷೆ ತಗೊಂಡು ಹೋಗುವಂತ ರಾಜಕಾರಣಿಗಳು ಮತ ಹಾಕ್ಸ್ಕೊಂಡಿದ ತಕ್ಷಣ ನಾವು ಜನಸಾಮಾನ್ಯರು, ಬಡ ಜನರು, ಮತದಾರರು ನಿಮ್ಮ ಗೇಟ್ ಮುಂದೆ ಹಲಿಬೇಕಾ? ಮತ ಹಾಕ್ಸ್ಕೊಳ್ಳೋಗ್ ಮಾತ್ರ ಮನೆ ಹತ್ರ ಬಂದು ಬೆಗ್ ಮಾಡುವಂತವ್ರು, ನಿಮಗೇನಾದ್ರೂ ಒಳ್ಳೇದಾಗ್ಬೇಕಂದ್ರೆ ನಮ್ಮನ್ ಬೆಗ್ ಮಾಡುವಂತವ್ರು ಅಲ್ಲಿರೋ ಪೊಲೀಸ್ ಅಧಿಕಾರಿಗಳಾಗ್ಲಿ ರಾಜಕಾರಣಿಗಳಾಗ್ಲಿ ಯಾರೇ ಆಗ್ಲಿ ನಿಮ್ಗೆಲ್ಲಾರ್ಗು ಒಂದು ಧಿಕ್ಕಾರ. Shame on you people. Because ಒಂದು ಹೆಣ್ಣಿನ ಪರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಕ್ ಬರೋರ್ನ ಕತ್ತನ್ ಪಟ್ಟೆ ಹಿಡಿದು ತಳ್ತೀರಾ ಅಂತ ಅಂದ್ರೆ ಇಡೀ ಮಾಧ್ಯಮ ಲೋಕದಲ್ಲೇ ನೋಡ್ತಾ ಇದೆ ಎಲ್ಲಾ ಕಡೆನೂ ಪೊಲೀಸ್ ಅವರ ದೌರ್ಜನ್ಯ ಯಾವ ತರ ಇದೆ ಹೋರಾಟಗಾರರ ಮೇಲೆ ಅಂತ ಅಂದ್ರೆ, ಇನ್ನ ಸಾಮಾನ್ಯ ಜನರ ಮೇಲೆ ನಿಮ್ಮ ದರ್ಪ ದೌರ್ಜನ್ಯ ಇನ್ನೆಷ್ಟಿರ್ಬೇಕು? ಯಾವಾಗ ಅಲ್ಲಿ ಸ್ಪಾಟ್ಗೆ ಹೋರಾಟಗಾರರನ್ನೋರು ಹೋಗ್ತಾರೆ ಹೋರಾಟ ಮಾಡೋದಕ್ಕೆ ಆ ಹೆಣ್ಮಗುವಿನ ಪರ, ಏನ್ ರಿಸರ್ವ್ ಪೊಲೀಸ್ ಕೀವಾಗಿ ನಿಂತಿರುತ್ತೆ, ಹೋಗೋದಕ್ ಜಾಗನೂ ಇರಲ್ಲ. ನಾನ್ ಸಂಜೆ ಟೈಮಲ್ಲಿ ಒಂದ್ ನಾಲ್ಕೈದು ಗಂಟೆಲಿ ಹೋಗಿದ್ದೆ ಇವತ್ತು, ಬಟ್ ಎಲ್ಲಾ ಕಡೆನೂ ಪೊಲೀಸ್ ಬಂದೋಬಸ್ತ್ ಆಗಿದೆ. ಊರಿನ ಜನರು ಯಾರ ಹತ್ರನೂ ಮಾತಾಡ್ಬಾರ್ದು ಅಂತ ಹೇಳಿ, ಹಾಗೆ ಆ ಹೆಣ್ಣು ಮಗು ಖುಷಿ ಇದ್ದಾಳಲ್ಲ, ಆ ಹೆಣ್ಣು ಮಗುವಿನ ಪೋಷಕರನ್ನ ಅಲ್ಲೊಂದು ಸರ್ಕಾರಿ ಶಾಲೆ ಇದೆ, ಆ ಶಾಲೆ ಕಾಂಪೌಂಡ್ ಒಳಗೆ ಕರೆದು ಮಾತಾಡಿ ಚೆಕ್ ಕೊಡುವಂತ ವ್ಯವಸ್ಥೆ ಮಾಡ್ತಾ ಇದ್ರು. ಅಂದ್ರೆ ಹೆಣ್ಣು ಮಗಳ ಸಾವಿಗೂನು ಸಹ ಎಲ್ಲವನ್ನು ಚೆಕ್ ಅಲ್ಲೇ ಮುಗಿಸುವಂತ ಕೆಲ್ಸ ಮಾಡ್ತಾರೆ ಅಂದ್ರೆ ನ್ಯಾಯ ಬೇಡವಾ ಸ್ವಾಮಿ? ನ್ಯಾಯ ಕೇಳ್ಬಾರ್ದ ಯಾರುನು? ನಿಮ್ಮ ಮನೆ ಹೆಣ್ಮಕ್ಳು ಬಿಡದಿ ಶಾಸಕರೇ ಯಾರಿದ್ದೀರಪ್ಪ ಅಲ್ಲಿ? ಬಿಡದಿ ಶಾಸಕರು ಬಾ ಮಾಗಡಿ ಮಂಜಣ್ಣ, ಬಾಲಣ್ಣ ಅಂತೆಲ್ಲ ದೊಡ್ಡ ದೊಡ್ಡದಾಗಿ ನಮ್ಮ ಫಾಲೋವರ್ಸು ಅಂತೆಲ್ಲ ಹೇಳ್ಕೊಳ್ತೀರಲ್ವಾ ಕೆಲವರೆಲ್ಲ ಜೈಕಾರ ಕೂಕೊಂಡು, ಎಲ್ಲೋಗಿದ್ದೀರಾ? ಅದು ಕೂಡ ಹೆಣ್ಣಲ್ವಾ, ಬಾಲಕಿ ಅಲ್ವಾ, ಹೆಣ್ಣು ಮೇಲೆ ಆಗಿರುವಂತದ್ದು ಅತ್ಯಾಚಾರ ಅಲ್ವಾ? ಅತ್ಯಾಚಾರ ಮಾಡಿ ಕೊಲೆ ಆಗಿರೋ ಪ್ರಕರಣಕ್ಕೆ ಮಾತ್ರ ದಾಖಲೆ ತೋರಿಸ್ತಾ ಇದ್ದೀರಾ. ನಾಲ್ಕು ದಿವಸ ಆಗಿದೆ ಭಾನುವಾರ ಆಗಿರುವಂತ ಅತ್ಯಾಚಾರ ಕೊಲೆ ಪ್ರಕರಣ, ಇವತ್ತು ತನಕ ದೇಹನ ಮನೆ ಮುಂದೆ ಇಟ್ಕೊಂಡೆ ಹೋರಾಟ ಮಾಡ್ತಾ ಇದಾರೆ. ಯಾವ ಮಾಧ್ಯಮ ಕಿವಿಗೂ ಬಿದ್ದಿಲ್ಲ. ಕೆಲವೊಂದು ಯೂಟ್ಯೂಬರ್ಸ್ ಪಾಪ ಇವತ್ತು ಹೋಗಿ ಮಾಡಿದ್ದಾರೆ, ಪೊಲೀಸ್ ಅವ್ರ ಗಮನಕ್ಕೆ ಇಲ್ಲ. ಇವತ್ತು ಏಕಾಏಕಿ ಯಾವಾಗ ಹೋರಾಟ ಜೋರಾಗುತ್ತೆ, ಪೊಲೀಸ್ ಅವ್ರು ರಿಸರ್ವ್ ರಿಸರ್ವೇ ಹೋಗಿ ದೇಹನ ಎತ್ತಬೇಕು, ಮಣ್ಣು ಮಾಡ್ಲೇಬೇಕು, ಈ ಕೂಡ್ಲೆ ಮಾಡ್ಬೇಕು ಅಂತ ಹೇಳಿ ಆಂಬುಲೆನ್ಸ್ ನ ಕರ್ಸಿ ದೇಹನ ಎತ್ತಿ ಎತ್ಕೊಂಡೋಗಿ ಮಣ್ಣಾದ್ಮೇಲೆ ಆ ಆಂಬುಲೆನ್ಸ್ ಕೂಡ ದುಡ್ಡಿಲ್ಲ, ದುಡ್ಡು ಯಾರು ಕೊಟ್ಟಿಲ್ಲ. ಅದು ಆ ಪೋಷಕರೇ ಬಂದು ಆಂಬುಲೆನ್ಸ್ ಡ್ರೈವರ್ ಬಂದು ದುಡ್ಡು ಕೊಡಮ್ಮ ಅಂತ ಕೇಳ್ತಾರೋದು ನಾನೇ ನನ್ನ ಕಿವಿಯಿಂದ ಕೇಳಿದ್ದೇನೆ. ಎಲ್ಲೋಗ್ತಾ ಇದೆ ಮಾನವೀಯತೆ ಅನ್ನೋದು? ಏನ್ರಿ, ಏನ್ ನೀವು ಸೆಕ್ಯೂರಿಟಿ ಸೇಫ್ಟಿ ಕೊಡ್ತಾ ಇದೀರಾ ಕಾಡಲ್ಲಿರುವಂತ ಜನರಿಗೆ? ರಾಜಕಾರಣಿಗಳೇ ಮತ ಹಾಕ್ಸ್ಕೊಂಡ್ ಕುತ್ಕೊಬಿಡೋದಲ್ಲ ಎಲ್ಲೋ ಒಂದು ಕಡೆ. ಇವತ್ತಿಗೂ ಸಹ ಆ ಒಂದು ಗ್ರಾಮದಲ್ಲಿ ಏನೊಂದು ಭದ್ರಾಪುರ ಅಂತ ಇದೆ, ಬಿಡದಿ ಹತ್ರ ಕರೆಂಟ್ ಇಲ್ಲ, ಕರೆಂಟ್ ಫೆಸಿಲಿಟಿ ಇಲ್ಲ, ಏನು ಬೇಡ. ಒಂದು ಗ್ರಾಮ, ಒಂದು ಗ್ರಾಮದಲ್ಲಿ ಕಾಡಿನ ಪ್ರದೇಶದಲ್ಲಿ ಯಾವುದೇ ತರ ಅವ್ರಿಗೆ ಸೇಫ್ಟಿ ಇಲ್ಲ ಅನ್ನೋ ಜಾಗದಲ್ಲಿ ಒಂದು ಪೊಲೀಸ್ ಚೌಕ್ ಇರ್ಬೇಕಲ್ವಾ? ಯಾಕೆ ಪೊಲೀಸ್ ಚೌಕ್ ಇಟ್ಟಿಲ್ಲ ಅಲ್ಲಿ? ಸಿಸಿಟಿವಿ ಕ್ಯಾಮ್ರಾ ಯಾಕೆ ಇಟ್ಟಿಲ್ಲ ಅಲ್ಲಿ? ಯಾಕೊಂದು ಸೇಫ್ಟಿ ಸೆಕ್ಯೂರಿಟಿ ಇಲ್ಲ? ಅಲ್ಲಿರುವವರು ಜನರೇ ಅಲ್ವಾ? ಯಾಕೆ ಬಡವ್ರು ಅನ್ಬಿಟ್ಟ, ಮುಗ್ದ್ರ ಅನ್ಬಿಟ್ಟ? ಅವ್ರ ಬಡವ್ರು ಇರ್ಬೋದು, ಬಟ್ ಅವ್ರ ಧ್ವನಿ ತುಂಬಾ ಗಟ್ಟಿಗಿದೆ, ನ್ಯಾಯ ಸಿಗ್ಲೇಬೇಕು ಅಂತ ಎಲ್ಲ ಎಲ್ಲ ಯುನಿಟಿ ಆಗಿ ಓಡಾಡ್ತಾ ಇದಾರಲ್ವಾ? ಪೊಲೀಸ್ ಅವರು ನಿಮ್ಮ ಖಾಕಿ ಪಡೆಗಳನ್ನ ಗುಂಪು ಗುಂಪಾಗಿ ಕಟ್ಕೊಂಡ್ ಬಂದು ಹೋರಾಟಗಾರರನ್ನ ಮಟ್ಟ ಹಾಕುವಂತದ್ದು, ಅಲ್ಲಿ ಬಂದು ಧ್ವನಿ ಎತ್ತೋರ್ನ ಮಟ್ಟ ಹಾಕುವಂತದ್ದು, ಬಾಲಕಿಯ ಪೋಷಕರನ್ನ ಕರೆದು ಚೆಕ್ ಕೊಟ್ಟು ಅವ್ರನ್ನ ಬಾಯಿ ಮುಚ್ಚುವಂತ ಕೆಲಸ ಮಾಡೋದ್ ಮಾಡಿದ್ರೆ ನ್ಯಾಯ ಕೇಳ್ಬಾರ್ದಾ? ಎಷ್ಟು ಜನ ಹೆಣ್ಮಕ್ಳು ಬಲಿ ಆಗ್ಬೇಕು? ಹಾಗಾದ್ರೆ ಆ ಜಾಗದಲ್ಲಿ ಎಷ್ಟು ಜನರ ಮೇಲೆ ಆತರ ಅತ್ಯಾಚಾರ ಕೊಲೆ ಪ್ರಕರಣ ಆಗಿದೆ? ಯಾರು ತನಿಖೆ ಮಾಡಲ್ಲ, ಅವಶ್ಯಕತೆ ಇಲ್ಲ. ಯಾಕಂದ್ರೆ ರಾಜಕಾರಣಿಗಳು ಮಕ್ಳು ಕೊಲೆ ಆದ್ರೆ, ಕಿಡ್ನಾಪ್ ಆದ್ರೆ ಅದಕ್ಕೆ ಹೋದಂತ ರಚನೆಗಳು ಆಗತ್ತೆ, ಎಸ್ ಐ ಟಿ ರಚನೆ ಆಗತ್ತೆ, ನ್ಯಾಯ ಸಿಗುತ್ತೆ.
ಏನ್ ಕೂಗಾಡ್ತೀರಾ, ಚೀರಾಡ್ತೀರಾ? ರಾಜಕಾರಣಿಗಳು ಸಾಲ ಸಾಲಾಗಿ ಎಲ್ಲಾರುನು ಅವ್ರ ಮನೆಗೆ ಹೋಗಿ ಶ್ರದ್ಧಾಂಜಲಿ ಕೋರುವಂತ ಕೆಲಸ ಮಾಡ್ತೀರಾ. ಖುಷಿ ಅನ್ನೋ ಮಗು ತೀರ್ಕೊಂಡು ಮರ್ಡರ್ ಅಂಡ್ ಕೊಲೆ ಆಗಿ, ಸಾರಿ ರೇಪ್ ಅಂಡ್ ಮರ್ಡರ್ ಆಗಿ ನಾಲ್ಕು ದಿವಸ ಆಗಿದೆ. ನನ್ನ ಗಮನಕ್ಕೆ ಸಹ ಬಂದಿಲ್ಲ. ನಾನು ಮಂಜೇಶ್ ಪ್ರಜಾಕೀಯ ಅನ್ನೋ ಪೇಜ್ ಅಲ್ಲಿ ನೋಡಿ ನಾನು ಇವತ್ತು ಹೋಗಿದ್ದು. ಬಟ್ ನಾನು ಹೋಗೋಷ್ಟ್ರಲ್ಲಿ ಎಲ್ಲಾರು ಹೊರಟು ಬಿಟ್ಟಿದ್ರು. ಬಟ್ ಪೊಲೀಸ್ ರಿಸರ್ವ್ ಮಾತ್ರ ಯಾವ ತರ ಪಡೆ ಹಾಕಿದ್ರು ಅಂದ್ರೆ ಯಾರು ಸಹ ಅಲ್ಲಿ ಮಾತಾಡಬಾರ್ದು. ಖಾಕಿ ಅನ್ನೋದನ್ನ ಮುಂದೆ ಬಿಟ್ಟು ನೀವು ಎಲ್ಲಾರ ಮೇಲೆ ದೌರ್ಜನ್ಯ ಮಾಡ್ತೀರಾ, ಸತ್ಯವನ್ನ ಮುಚ್ಚಿಡುವಂತ ಕೆಲಸ ಮಾಡ್ತೀರಾ, ದರ್ಪ ತೋರಿಸ್ತೀರಾ, ನಿಮ್ಮ ಅಧಿಕಾರದ ಬಲ ತೋರಿಸ್ತೀರಾ ಅಂದ್ರೆ ಅವ್ರಿಗೆಲ್ಲ ತಕ್ಕ ಉತ್ತರ ನಾವೇ ಕೊಡ್ಬೇಕು, ನಾವ್ ಕೊಡ್ಲೇಬೇಕು ಎಲ್ಲ ಅಂತ ಹೋರಾಟಗಾರರ ಮೇಲೇನೆ ಕೈ ಮಾಡಿ ನೀವು ತಳ್ತೀರಾ ಅಂದ್ರೆ ಸಾಮಾನ್ಯ ಜನರು ಎಲ್ಲಿ ಬರ್ತಾರೆ ಮಾತಾಡೋದಕ್ಕೆ? ಇದೇ ಬಿಡದಿ ಪೊಲೀಸ್ ಅವರು ಆ ದಿವಸ ಯಾವಾಗ ಖುಷಿ ಅವ್ರ ತಾಯಿ ಬಂದು ಖುಷಿ ಅವ್ರ ತಾಯಿ ಬಂದು ಯಾವಾಗ ಕಂಪ್ಲೇಂಟ್ ಕೊಟ್ಟೋಗ್ ನೀವು ಕಂಪ್ಲೇಂಟ್ ತಗೊಂಡ್ ಯಾಕ್ರಿ ರಾತ್ರಿ ಹೊತ್ತು ಪೊಲೀಸ್ ಅವ್ರು ವರ್ಕ್ ಮಾಡಲ್ವಾ? ಒನ್ ಒನ್ ಟು ಇಪ್ಪತ್ನಾಲ್ಕು ಗಂಟೆ ಇರುತ್ತೆ ಅಂತಾರೆ, ಯಾಕೆ ಪೊಲೀಸ್ ಅಧಿಕಾರಿಗಳು ನೈಟ್ ಅಲ್ಲಿ ಡ್ಯೂಟಿ ಮಾಡಲ್ವಾ? ಹೈಯರ್ ಆಫೀಸರ್ ಯಾಕೆ ನೈಟ್ ಅಲ್ಲಿ ಹೈಯರ್ ಆಫೀಸರ್ ಡ್ಯೂಟಿ ಮಾಡೋದಿಲ್ಲ? ಯಾಕೆ ನೈಟ್ ಅಲ್ಲಿ ಬರುವಂತ ಕಂಪ್ಲೇಂಟ್ಸ್ ತಗೊಳ್ಳೋದಿಲ್ಲ? ಇವತ್ತು ನಮ್ಮ ಕಣ್ಣು ಮುಂದೆ ಸೌಜನ್ಯದ ಘಟನೆ ಇವತ್ತು ಕಣ್ಣು ಮುಂದೆ ಇದೆ. ಆವತ್ತು ಸೌಜನ್ಯ ನಡೆದಿದೆ, ರಾತ್ರಿ ಎಲ್ಲ ಇಡೀ ಊರು ಊರೇ ಹುಡುಕಿದ್ರು, ಬೆಳಿಗ್ಗೆ ದೇಹ ಬಿದ್ದಿತ್ತು. ಇವತ್ ರಾತ್ರಿ ಎಲ್ಲ ಊರು ಊರು ಖುಷಿ ಹುಡುಕಿದ್ದಾರೆ, ಬೆಳಿಗ್ಗೆ ದೇಹ ಬಿದ್ದಿದೆ ಅದೇ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ. ಪೊಲೀಸ್ ಅವರು ಆ ಸ್ಪಾಟ್ ಅಲ್ಲಿ ಯಾವಾಗ ಬಾಡಿ ಬಂದ್ ಬಿದ್ದಿರುತ್ತೆ ಆ ಸ್ಪಾಟ್ ಅಲ್ಲಿ ಹುಡುಕಿದಿದ್ರೆ, ಪೊಲೀಸ್ ಡಾಗ್ಸ್ ಅಲ್ವಾ, ಹುಡುಕಿದಿದ್ರೆ ಯಾಕೆ ಸಿಗ್ತಾ ಇರ್ಲಿಲ್ಲ ಆರೋಪಿ? ನಿಮಗೆ ಹುಡುಕುವಂತ ಹುಡುಕುವಂತ ರೆಸ್ಪಾನ್ಸಿಬಿಲಿಟಿ ಇರ್ಲಿಲ್ಲ. Because ಯಾವ್ದೋ ಮಗು, ಯಾವ್ದೋ ಬಡ ಮಗು, ಬಾಯಿಲ್ಲ ಕಿವಿ ಇಲ್ಲ ಏನೂ ಇಲ್ಲ, ಅವಳನ್ನ ತಾನೇ ಬರ್ಬರ್ವಾಗ ಹತ್ಯೆ ಮಾಡಾಕಿರೋದು. ಎಲ್ಲಿವರೆಗೂ ಇದ್ ನಡೆಯುತ್ತೆ? ಯಾಕೆ ಯಾವ ಮಾಧ್ಯಮದಲ್ಲೂ ಪ್ರಸಾರ ಮಾಡ್ತಾ ಇಲ್ಲ? ಯಾಕೆ ರೇಪ್ ಸಂಖ್ಯೆ ಕಡಿಮೆ ಆಗ್ತಾ ಇಲ್ಲ? ಯಾವಾಗ ಯುರೋಪ್ ಅಲ್ಲಿ ಬೇರೆ ದೇಶದಲ್ಲಿ ಇರುವಂತ legal actions, very strict legal actions ನಮ್ಮ ದೇಶದಲ್ಲಿ ಬರುತ್ತಾ ಆಗತ್ತೆ. ಈ ಪ್ರಾಸ್ಟಿಟ್ಯೂಟ್ ಅಂತ ಇರ್ತಾರಲ್ವಾ, ವೇಶ್ಯವಾಟಿಕೆ, ಪ್ರಾಸ್ಟಿಟ್ಯೂಟ್, ಇವೆಲ್ಲ ಅವ್ರ ಜೀವನ ನಡ್ಸೋದಕ್ಕೆ ಮಾಡ್ತಾರೆ ಅಂತ ಹೇಳಿ ಇಲ್ಲಿಗಲ್ ಆಗಿ ಬಿಟ್ಬಿಟ್ಟಿದ್ದೀರಲ್ಲ, ಅದನ್ನ ಲೀಗಲ್ ಮಾಡಿ ಫಸ್ಟ್. ಯಾವ ಖುಷಿ ಇವತ್ತು ರೇಪ್ ಅಂಡ್ ಮರ್ಡರ್ ಆಗಿದೆ. ಸತತ ನಾಲ್ಕು ದಿವಸದಿಂದ ಆ ಬಾಡಿ ಮನೆ ಹತ್ರ ಇಟ್ಕೊಂಡು ಆ ತಾಯಿ ನ್ಯಾಯ ಬೇಕು ಅಂತ ಇವತ್ತು ಪೊಲೀಸ್ ಅವ್ರು ಬಂದು ತಮ್ಮ ಖಾಕಿ ಪಡೆ ಜೊತೆ ಎತ್ರಿ ನೀವು ಮಣ್ ಮಾಡ್ಲೇಬೇಕು ಅಂತ ಹೇಳಿ ಅವ್ರ ಮೇಲೆ ಅಧಿಕಾರ ಚಲಾಯಿಸಿ ನೀವು ಮಣ್ ಮಾಡ್ಸಿದ್ರಿ ಅಂತ ಅಂದ್ರೆ ನ್ಯಾಯ ಕೇಳೋದಕ್ಕೂ ನಮ್ಗೆ ಹಕ್ಕಿಲ್ವಾ? ನ್ಯಾಯ ಕೇಳ್ಬಾರ್ದಾ? ಯುನಿಟಿ ಆಗಿ ಎಲ್ಲಾರು ಅಷ್ಟು ದರ್ಪ ತೋರಿಸ್ತಿರಲ್ಲ ಪ್ರತಿಯೊಬ್ರು. ಹಾಗಾದ್ರೆ ಯಾವ ಹೆಣ್ಮಕ್ಳ ಮೇಲೇನು ರೇಪ್ ಅಂಡ್ ಮರ್ಡರ್ ಆದ್ರೆ ಸುಮ್ನೆ ಇರ್ಬೇಕಾ ಮೌನವಾಗಿ? ಏ ಇವತ್ ಇವನ್ ಮಾಡ್ದ ನಾಳೆ ಇನ್ನೊಬ್ಬ ಮಾಡ್ತಾನೆ ಅಂತ ಹೇಳಿ ಕೇಸ್ ಅನ್ನೋದು ಕಾಮನ್ ಆಗೋಗಿದೆ. Because ನೀವೆಲ್ಲ ಎಫ್ I R ಹಾಕ್ತೀರಾ, ಕೋರ್ಟ್ ಕಳ್ಸ್ತೀರಾ, ನಿರಂತರ ವರ್ಷಾಗಟ್ಲೆ ಕೋರ್ಟ್ ಅಲಿಬೇಕು. ಬಲಿ ಆಗೋದ್ ಯಾರು? ಆರೋಪಿಗಳನ್ನ ನೀವು ಫಿಕ್ಸ್ ಮಾಡಿರಲ್ಲ, ಯಾರಾದ್ರೂ ನಿರಪರಾಧಿಗಳನ್ನ ತಗೊಂಬಂದ್ ಫಿಕ್ಸ್ ಮಾಡಿರ್ತೀರಾ.
ಯಾರೀ ಅವರು ಶಾಸಕರಲ್ಲಿರೋರು? ಖುಷಿ ಯಾರು? ಖುಷಿ ಅವ್ರ ಮನೆ ಇದೆ, ಅದೊಂದು ಸ್ಲಮ್ಗಳಲ್ಲಿ ಅಕ್ಕಿ ಪಿಕ್ಕಿ ಜನ ಇರುವಂತ ಜಾಗ, ಅದ್ರ ಪಕ್ಕದಲ್ಲೇ ಲೇಔಟ್ಸ್ ಆಗ್ತಾ ಇದಲ್ಲ. ಲೇಔಟ್ಸ್ ಹಾಕಿ ಅಷ್ಟೊಂದು ಫೆಸಿಲಿಟಿ ಇರುವಂತ ಲೇಔಟ್ಸ್ ಆಗುವಂತ ಜಾಗದಲ್ಲಿ ಈ ಬಿಡದಿ ಭದ್ರಾಪುರದಲ್ಲಿ ಭದ್ರತನೇ ಇಲ್ದಿರ, ಒಂದು ದೀಪ ಇಲ್ದಿರ, ಬೀದಿ ದೀಪ ಇಲ್ಲ, ಒಂದು C C T V footage ಇಲ್ಲ, ಯಾರನ್ನ ಹೆಂಗ್ ಬೇಕಂದ್ರೂ ಕೊಲೆ ಮಾಡಿ ಬಿಸಾಕಿದ್ರೇನು, ಅತ್ಯಾಚಾರ ಮಾಡಿ ಬಿಸಾಕಿದ್ರೇನು ಕೇಳೋರ್ ಮಾಡೋರೆ ಇಲ್ದಿರ ಇರುವಂತ ಭದ್ರಾಪುರ. ಇನ್ನು ಎಷ್ಟು ದಿವಸ ನಾವು ಮೌನವಾಗಿರ್ಬೇಕು? ಸೌಜನ್ಯ ಮಾತ್ರನಾ ಅಂತೀರಾ? ಸೌಜನ್ಯ ಹೋರಾಟ ಇವತ್ತು ಸಹ ಜೀವಂತವಾಗಿದೆ. ಇವತ್ತು ಸಹ ಸೌಜನ್ಯ ಹೋರಾಟನ ನಿಲ್ಸ್ಬೇಕಂತ ನಾನಾ ರೀತಿಯಲ್ಲಿ ಮಟ್ಟ ಹಾಕುವಂತ ಪ್ರಯತ್ನ ಮಾಡ್ತಾರೆ, ಬಟ್ ಅದ್ ನಿಲ್ಲೋದಿಲ್ಲ. ಸೌಜನ್ಯ ಅನ್ನೋ ಶಕ್ತಿನೇ ಇವತ್ ನಾನೆಲ್ಲ ನೀವೆಲ್ಲ ಏನ್ ನೋಡ್ತಾ ಇರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ, ನಾನ್ ಯಾವ್ದೇ ಒಂದು ವಿಚಾರ, ಅದು ಒಂದು ಮಹಿಳೆ ವಿಚಾರ ಇರ್ಬೋದು, ಅವಳ ವಿರುದ್ಧ ಇರ್ಬೋದು, ಅವಳ ಪರ ಇರ್ಬೋದು, ಅದೆಲ್ಲ because of ಅದು ನಾವೊಂದು ಟೀಮ್ ಸೌಜನ್ಯ ಆಗಿ ಸೌಜನ್ಯ ಒಂದು ವಿಚಾರದಲ್ಲೇ ಒಂದು ಹೆಣ್ಣು ಅನ್ನೋ ಮುಂದೆ ಇಟ್ಕೊಂಡೆ ನಾನ್ ಮಾಡ್ತಾ ಇರುವಂತ ಹೋರಾಟ, ಧ್ವನಿ ಎತ್ತಾ ಇರುವಂತದ್ದು. ಬಟ್ ಖುಷಿ ಅನ್ನೋ ವಿಚಾರ, ಆ ಬಡ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲೇಬೇಕು. ಯಾರು ರೇಪ್ ಅಂಡ್ ಮರ್ಡರ್ ಮಾಡಿ ಅಷ್ಟು ಬರ್ಬರ್ವಾಗಿ ಹತ್ಯೆ ಮಾಡಿ ಆ ಪುಟ್ಟ ಬಾಲಕಿನ ಬಿಸಾಕ್ ಹೋಗಿದ್ದಾರೆ, ಅದು ಗೊತ್ತಿರೋರೇ ಮಾಡಿರ್ತಾರೆ, ಗೊತ್ತಿರೋರೇ ಅಲ್ಲಿರುವವರೇ ಯಾರೋ ಮಾಡಿರ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಅದನ್ನ ಕಂಡಿಡಿಬೇಕು ಅನ್ನೋರು ಕಂಡಿಡ್ದೇ ಹಿಡಿತಾರೆ. ಶಾಸಕರು ಬಂದು ಹತ್ತು ಹದಿನೈದು ಸಾವಿರ ಕೈಯಲ್ಲಿಟ್ಟಿ ತಗೋಮ್ಮ ಕಾರ್ಯ ಮಾಡು ನಾವ್ ಬರ್ತೀರಿ ಅಂತ ಹೇಳೋದಲ್ಲ. ಯಾಕೆ ಆ ಹೆಣ್ಮಗು ಕಾರ್ಯ ಮುಗಿಯೋವರ್ಗು, ಆ ಹೆಣ್ಮಗು ಮಣ್ಣಾಗೋವರ್ಗು ನಿಂತ್ಕೊಳ್ಳಕ್ಕೆ ನಿಮ್ಗೆ ಮುಜುಗರನಾ? ಬಡ ಮನೆ ಹೆಣ್ಮಗ್ಳು ಅಂತ ಹೇಳಿ ಮುಜುಗರ ಆಗತ್ತ ಶಾಸಕರೇ? ಬಿಡದಿ ಶಾಸಕರೇ, ನಿಮ್ಗೆ ಮುಜುಗರ ಆಗತ್ತಾ ಬಡ ಹೆಣ್ಮಗ್ಳು ಅಂತ ಹೇಳಿ? ಅದೇ ದೊಡ್ಡ ದೊಡ್ಡವ್ರಂದ್ರೆ ಹೋಗಿ ನಿಂತ್ಕೊಂಡ್ ಪೋಸ್ ಕೊಟ್ಟಿ ಬಿಲ್ಡಪ್ ಕೊಟ್ಟಿ ಅವ್ರಿಗೆ ಅಂತ್ಯ ಸಂಸ್ಕಾರ ಆಗೋರ್ಗು ಇದ್ದು ಅವ್ರ ಸ್ಥಿತಿಗ್ ಸಹ ಹೋಗಿ ಬರ್ತೀರಾ? ಪುಟ್ಟ ಮಗಳು ನಿಮ್ಗೆ ಅಯ್ಯೋ ಅನ್ಸಲ್ವಾ? ಕರಳಿಲ್ವಾ? ನೀವು ಒಂದು ತಂದೆ ಆಗಿರ್ತೀರಾ, ನಿಮ್ಮನೇಲೂ ಮಕ್ಳಿರ್ತಾರೆ. ಆ ಪುಟ್ಟ ಮಗಳು ಬಡಸ್ತನದಲ್ಲಿ ಹುಟ್ಟಿರ್ಬೋದು, ಬಟ್ ಮೂಗು ಬಾಯಿ ಕಿವಿ ಏನು ಇಲ್ದಿರ ಹೆಣ್ಮಗುನ್ ಬರ್ಬರ್ವಾಗಿ ಹತ್ಯೆ ಮಾಡಿ ಬಿಸಾಕಿದ್ರೆ ನಾವೆಲ್ಲ ಮೌನವಾಗಿದ್ದೀರಿ, ಏನೂ ಮಾತಾಡಕ್ ಆಗೋದಿಲ್ಲ. ಕಾನೂನ್ ಸರಿ ಇಲ್ಲ, ರಾಜಕೀಯ ವ್ಯವಸ್ಥೆ ಸರಿ ಇಲ್ಲ, ಪೊಲೀಸ್ ವ್ಯವಸ್ಥೆ ಸರಿ ಇಲ್ಲ, ಕಠಿಣ ಕ್ರಮವನ್ನು ವಹಿಸುವಂತವ್ರು ಯಾರೂ ಇಲ್ಲ, ಕ್ರಮಗಳಿದ್ರೇನು ಸಹ ಜರುಗಿಸುವಂತ ಪೊಲೀಸ್ ಅಧಿಕಾರಿಗಳು ಇಲ್ಲ. ಎಲ್ಲರ ಮೇಲೆ ದರ್ಪ ದೌರ್ಜನ್ಯ ಮಾಡೋದು, ಹೋರಾಟ ಮಾಡಕ್ ಬಂದ್ರೆ, ನ್ಯಾಯ ಕೇಳಕ್ ಬಂದ್ರೆ ಎಲ್ಲರ ಮೇಲೆ ದರ್ಪ ದೌರ್ಜನ್ಯ ಮಾಡುವಂತ ಕೆಲ್ಸ. ಅದೇ ಅದು ಬಡ ಹೆಣ್ಣು ಮಕ್ಕಳ ಸಾವು ಆಗಿದ್ರೆ ಅವ್ರಿಗೆ ಹಣ ಕೊಟ್ಟಿ ಬಾಯಿ ಮುಚ್ಚುವಂತ ಕೆಲ್ಸ ಮಾಡ್ತಾರೆ. ಇವತ್ತು ಅದೇ ನಡೀತಾ ಇದ್ದದ್ದು. ನಾನು ಅಲ್ಲೇ ಇದ್ದೆ, ನೋಡ್ತಾ ಇದ್ದೆ, ಎಲ್ಲ ಪೊಲೀಸ್ ರಿಸರ್ವ್ ರಿಸರ್ವ್ ನಿಂತಿತ್ತು. ಏನ್ ಮಾಡಿದ್ರು, ಅವ್ರ ಪೋಷಕರನ್ನ ಕರ್ಸಿ ಊರ್ ಜನನೆಲ್ಲ ಸೇರ್ಸಿ ಯಾರು ಇದ್ರ ನಾವು ನ್ಯಾಯ ಕೊಡಿಸ್ತೀರಿ ಅಂತ ಹೇಳಿ ಅವ್ರಿಗೇನೋ ಒಂದ್ ಸ್ವಲ್ಪ ಸಮಾಧಾನ ಮಾಡಿ ಅವ್ರಿಗೆ ಚೆಕ್ ಕೊಡುವಂತ ವ್ಯವಸ್ಥೆ ಮಾಡಿ ಎಲ್ಲಾ ಇಲಾಖೆಯವರು ಬಂದಿದ್ರು, ಪ್ರತಿ ಒಂದು ಇಲಾಖೆಯವರು ಬಂದಿದ್ರು. ಇವತ್ತು ನಾಲ್ಕು ದಿವಸ ಆದ್ಮೇಲೆ ಇವತ್ತು ಬಂದು, ಹಾಗಾದ್ರೆ ಈ ನಾಲ್ಕು ದಿವಸ ಅಲ್ಲೊಂದು ಹೆಣ್ಮಗಳನ್ನ ದೇಹ ಇಟ್ಕೊಂಡ್ ಕೂತಿದ್ದಾರೆ ಅನ್ನೋಂಥದ್ದು ಬಿಡದಿ ಪೊಲೀಸ್ ಠಾಣೆಗೆ ಗಮನಕ್ಕೆ ಬಂದಿರ್ಲಿಲ್ವಾ? ಇಲ್ಲ ಗಮನಕ್ಕೆ ಬಂದಿದ್ರೇನೋ ಬೇಡ್ದಿರೋ ವಿಚಾರ ಇದು ಹೊರಗಡೆ ಬರೋದಿಲ್ಲ ಬಿಡಿ, ಯಾವ್ದೋ ಒಂದು ಕಾಡಲ್ಲಿ ಇರುವಂತದ್ದು ಅಂತ ಹೇಳಿ ಮೌನವಾಗಿದ್ರ? ನೀವು ಮೌನವಾಗಿರಿ, ಜನ ಬದಲಾಯಿಸುವಂತ ಕೆಲಸ ಮುಂದಿನ ದಿವಸದಲ್ಲಿ ಮಾಡೇ ಮಾಡ್ತಾರೆ. ರಾಜಕಾರಣಿಗಳಿಗೆ ಪಾಠ ಕಲ್ಸಿದ್ರೆ ಖಂಡಿತವಾಗ್ಲೂ ಇದು ಬದಲಾವಣೆ ಆಗತ್ತೆ. ನಮ್ಮಲ್ಲಿ ಕಾನೂನ್ ಸರಿಲ್ಲ, ರಾಜಕೀಯ ವ್ಯವಸ್ಥೆನೂ ಸರಿಲ್ಲ, ಯಾರೂ ಸರಿಲ್ಲ. ಫಸ್ಟ್ ಆಫ್ ಆಲ್ ನಾವು ಜನಗಳು, ನಾವು ಮತ ಹಾಕ್ತಿರಲ್ಲ, ನಾವು ಸರಿಲ್ಲ. ಫಸ್ಟ್ ಆಫ್ ಆಲ್ ಇಂಥವ್ರನ್ನ ನಾವು ಅಧಿಕಾರದಲ್ಲಿ ಕೂರಿಸ್ತಿರಲ್ಲ, ನಾವು ಸರಿಲ್ಲ. ಈ ಅಧಿಕಾರಿಗಳ, ಪೊಲೀಸ್ ಅಧಿಕಾರಿಗಳನ್ನ ನಾವು ಬೆಂಬಲಿಸ್ತಿರಲ್ಲ, ನಾವು ಸರಿಲ್ಲ. ಯಾರೆಲ್ಲಾರು ಇವತ್ತು ನೋಡಿ ಪೊಲೀಸ್ ಸ್ಟೇಷನ್ ಇದೆ ಅಂದ್ರೆ ಜನ ಇರೋದ್ರಿಂದ, ರಾಜಕಾರಣಿಗಳಿದ್ದಾರೆ ಅಂದ್ರೆ ಮತದಾರರಿರೋದ್ರಿಂದ, ಕೋರ್ಟ್ ಇದೆ ಅಂದ್ರೆ ನಮ್ಮಂತ ಕ್ಲೈಂಟ್ಸ್ ಇರೋದ್ರಿಂದ, ಒಂದು ಹಾಸ್ಪಿಟಲ್ ಇದೆ ಅಂದ್ರೆ ನಾವಿರೋದ್ರ, ಪ್ರತಿ ಒಂದಕ್ಕೂ ಜನ ಸಾಮಾನ್ಯರೇ ಬೇಕಾಗಿರುವಾಗ ಜನರಿಗೆ ಏನ್ ಬೇಕೋ ಅದು ಸಿಗ್ತಾ ಇಲ್ಲ ಅಂತ ಅಂದ್ರೆ ಧ್ವನಿ ಎತ್ತದಿರಾ ಸುಮ್ನೆ ಕುತ್ಕೊಳ್ಳುವಂತವ್ರು ನಾವು ಕೆಲ ಹೋರಾಟಗಾರರು ಅಲ್ಲ. ಕೆಲವ್ರು ಇದ್ದಾರೆ ನಿರಂತರ ಹೋರಾಟ ಮಾಡ್ತೀರಿ. ಯಾವಾಗ ನಿಮ್ಮ ಬುಡಕ್ಕೆ ಬಂದು ಬೆಂಕಿ ಬೀಳುತ್ತಲ್ಲ, ಯಾವಾಗ ಒಬ್ಬ ರಾಜಕಾರಣಿ ಮಗಳು, ಸೆಲೆಬ್ರಿಟೀಸ್ ಮಗಳು, ದೊಡ್ಡ ದೊಡ್ಡವ್ರ ಮಕ್ಳು ರೇಪ್ ಅಂಡ್ ಮರ್ಡರ್ ಆಗ್ತಾರಲ್ಲ, ಆವಾಗ ಗೊತ್ತಾಗತ್ತೆ ರೇಪ್ ಅಂದ್ರೆ ಏನು ಅಂತ ಹೇಳಿ. ನಿಮಗ್ ಗೊತ್ತಾಗಲ್ಲ, because ನೀವೇ ರೇಪಿಸ್ಟ್ಗಳು, ನೀವೇ ದೊಡ್ಡ ರೇಪಿಸ್ಟ್ಗಳು. ಯಾವ ಹೆಣ್ಮಕ್ಳನ್ನ ಬಿಟ್ಟಿರ್ತೀರಾ, ನೀವೇ ರೇಪಿಸ್ಟ್ಗಳು. Because ಅದಕ್ಕೆ ನೀವ್ ಯಾರು ನ್ಯಾಯ ಕೊಡ್ಸಕ್ಕಾಗಲ್ಲ. ಖಾಕಿ ಅನ್ನುವಂಥದ್ದು, ವೈಟ್ ಅಂಡ್ ವೈಟ್ ಅನ್ನುವಂಥದ್ದು ಹಾಕೊಂಡು ಕುತ್ಕೊಂಡು ಎಲ್ಲಾರ್ ಮೇಲೆ ದರ್ಪ ದೌರ್ಜನ್ಯ ಮಾಡ್ಕೊಂಡು ಹೋರಾಟಗಾರರನ್ನೇ ಕತ್ತನ್ ಪಟ್ಟೆ ಹಿಡಿದು ತಳ್ಳುವಂತ ಕೆಲ್ಸ ಮಾಡ್ತೀರಾ ಪೊಲೀಸ್ ಅವರು ಅಂತ ಅಂದ್ರೆ, ನ್ಯಾಯ ಕೇಳಕ್ ಬಂದ್ರೆ ಒಂದು ಹೆಣ್ಣು ಮಗಳ ಪರ ನಾಲ್ಕು ದಿವಸ ಆಗಿದೆ ತೀರ್ಕೊಂಡು ರೇಪ್ ಅಂಡ್ ಮರ್ಡರ್ ಆಗಿದೆ, ಯಾಕಿನ್ನು ನ್ಯಾಯ ಸಿಗ್ಲಿಲ್ಲ, ಯಾಕಿನ್ನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿಲ್ಲ, ಇವತ್ತವರೆಗೂ ಪೋಸ್ಟ್ ಮಾರ್ಟಮ್ ರಿಪೋರ್ಟೇ ಬಂದಿಲ್ಲ, ಬರೀ ಮರ್ಡರ್ ಆಗಿದೆ ಅನ್ನೋದು ಮಾತ್ರ ಇದೆ ಹೊರತು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇಲ್ಲ ಅಂದ್ರೇನು ಅದನ್ನ ಕೇಳಕ್ ಹೋರಾಟ ಮಾಡಕ್ ಹೋದ್ರೆ ಅವ್ರನ್ನ ಕತ್ತನ್ ಪಟ್ಟೆ ಹಿಡಿದು ತಳ್ತೀರಾ ಅಂದ್ರೆ ಅಲ್ಲಿರುವಂತ ಆ ಎಷ್ಟು ಇಲಾಖೆ ಅವರು ಯಾವ್ಯಾವ ಡಿಪಾರ್ಟ್ಮೆಂಟ್ ಅವರೆಲ್ಲ ಬಂದಿದ್ರು ಪ್ರತಿ ಒಬ್ಬರಿಗೂ ಈ ಸರ್ಕಾರಕ್ಕೂ ಸೇರಿ ರಾಜಕಾರಣಿಗೆ ಎಲ್ಲಾ ಪಕ್ಷದವ್ರಿಗೂ ಸೇರಿ ಧಿಕ್ಕಾರ ಹೇಳ್ಬೇಕು. ಇವ್ರಿಗೆ ಯಾರಿಗೂ ಸಹ ಮುಂದಿನ ದಿವಸದಲ್ಲಿ ಮತ ಹಾಕದಿರ ನಮ್ಮ ತಾಕತ್ತೇನು ಅನ್ನೋದು ನಾವು ಮತದಾರರು ತೋರ್ಸ್ಕೊಡ್ಲೇಬೇಕು. ಯಾರು ಹಣಕ್ಕೋಸ್ಕರ ಮಾರಾಟ ಆಗ್ಬೇಡಿ, ಹಣದಿಂದಾನೇ ಕೊಂಡುಕೊಳ್ತಾರೆ ಇಂಥ ಲೋಫರ್ಸ್ ಇವರೆಲ್ಲಾರು. ಹಣದಿಂದಾನೇ ಕೊಂಡ್ಕೊಂಡು ನಮ್ನೆಲ್ಲ ಮಟ್ಟ ಹಾಕುವಂತ ಕೆಲ್ಸ ಮಾಡ್ತಾರೆ. ಯಾರು ಸಹ ಬಲಿ ಆಗ್ಬೇಡಿ. ನಾನ್ ಮತ್ತೆ ಮತ್ತೆ ಕೇಳ್ಕೊಳ್ತೀನಿ, ನಮ್ಮನೆ ಮಕ್ಳು ನಮ್ಮ ಜವಾಬ್ದಾರಿ, ನಮ್ಮ ಮನೆ ಹೆಣ್ಮಕ್ಳು ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಅನ್ನೋಂಥದ್ದು ನಮ್ಮ ಜವಾಬ್ದಾರಿ. ಹೊರಗಡೆ ಹೋಗೋ ಹೋಗೋಗ ಯಾರಾದ್ರೂ ಒಬ್ರು ಪೋಷಕರು ಹೋಗ್ರಿ, because ಇದು ರಾಕ್ಷಸರು ವಾಸ ಹಾಕ್ತಾ ಇರುವಂತ ರಾಜ್ಯ, ಕಾಮುಕರು ವಾಸ ಆಗ್ತಾ ಇರುವಂತ ರಾಜ್ಯ. ಯಾರು ಆ ಖುಷಿ ಅನ್ನೋ ಮಗುನ ಅತ್ಯಾಚಾರ ಕೊಲೆ ಮಾಡಿದ್ದಾರೆ ಅವ್ರು ಖಂಡಿತವಾಗ್ಲೂ ಗಾಂಜಾ ತಗೊಂಡಿರ್ತಾರೆ. Because ಆ ತರ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ ಅಂದ್ರೆ ಅವ್ರು ಇನ್ನೆಷ್ಟು ಟೆಂಪರ್ ರೈಸ್ ಆಗಿರ್ತಾರೆ ಅಂದ್ರೆ ಅದು ಗಾಂಜಾ ತಗೊಂಡ್ ನೆಶೆಗೋಗಿ ಆ ಮಗುನ್ ವಿಕೃತವಾಗಿ ಕೊಂದು ಅತ್ಯಾಚಾರ ಮಾಡಿ ಬಿಸಾಕಿದಾರಂದ್ರೆ, ಅತ್ಯಾಚಾರಿಗಳು ಇನ್ನು ಯಾರ್ಯಾರಿದ್ದೀರಾ, ಹೆಣ್ಮಕ್ಳ ಮೇಲೆ ಕಣ್ಣಾಕೋರು, ಹೆಣ್ಮಕ್ಳ ಮೇಲೆ ಕಾಮದ ಆಸೆ ಇಟ್ಕೊಂಡು ಬದುಕೊಂತವ್ರು, ನಿಮ್ಗೆ ಅಷ್ಟೊಂದು ತೀಟೆ ಅಷ್ಟೊಂದು ತೇವ್ಲಿತ್ತಂದ್ರೆ ನಿಮ್ಮ ಮನೆ ಮಕ್ಳ ಹತ್ರ ಹೋಗ್ರಿ, ನಿಮ್ಮ ಮನೆ ಹೆಣ್ಣು ಮಕ್ಳ ಹತ್ರ ಹೋಗಿ, ನೀವು ಹುಟ್ಸಿರುವಂತ ಮಕ್ಳ ಹತ್ರನೇ ಹೋಗ್ರಿ, ಇಲ್ಲ ನಿಮ್ ಮನೇಲಿರೋ ಅಕ್ಕ ತಂಗಿರ ಹತ್ರ ಹೋಗಿ. ಅಂತೋ ತೇವ್ಲಿತ್ತಂದ್ರೆ ಯಾಕೆ ಕಂಡೋರ್ ಮನೆ ಹೆಣ್ಮಕ್ಳನ್ನ ಬಳಸಿ ಬಿಸಾಕಿ ಅವ್ರನ್ನ ಬರ್ಬರ್ವಾಗಿ ಹತ್ಯೆ ಮಾಡಿ ಬಿಸಾಕ್ತೀರ? ನಂಗಾದ್ರೆ ಈ ಕೊಲೆಗೆ ರೇಪ್ ಅಂಡ್ ಮರ್ಡರ್ಗೆ ಅರ್ಥನೇ ಇಲ್ವಾ? ಅರ್ಥನೇ ಇಲ್ವಾ? ಬಾಳೆಹಣ್ಣು ತಿಂದು ಚಿಪ್ಪೆ ಬಿಸಾಕ್ ಹೋಗ್ತಾರಲ್ಲ ಆ ತರ ನೀವೆಲ್ಲ ಯೂಸ್ ಅಂತ್ರು. ಯಾಕೆ ಅಂದ್ರೆ ಕಾನೂನು ಸ್ಟ್ರಿಕ್ಟ್ ಆಗಿಲ್ಲ, ಕಠಿಣವಾದಂತ ಕ್ರಮಗಳಿಲ್ಲ, ಗುಂಡೇಟ್ ಆಗ್ತಾ ಇಲ್ಲ, ಯಾರ್ಗೂನು ಎಡೆ ಮುರಿ ಕಟ್ತಾ ಇಲ್ಲ ಪೊಲೀಸ್ ಅವರು.
ಯಾರಿಗೂ ಆರೋಪಿಗೆ ಎಡೆ ಮುರಿ ಕಟ್ತಾ ಇಲ್ಲ. ಕಾನೂನು ಕ್ರಮ ಕರೆಕ್ಟ್ ಆಗಿ ಇಲ್ದಿರ ಇರೋ ಕಾರಣಕ್ಕೆ, ಏ ಇವತ್ ನಾನೊಂದ್ ಕ್ರೈಮ್ ಮಾಡಿದಿನ, ನಾಳೆ ನಾನ್ ಟಿವಿದಲ್ಲಿ ಬರ್ತೀನಿ, ಬೇಲ್ ಆಗತ್ತೆ, ಎಫ್ I R ಆಗುತ್ತೆ, ಬೇಲ್ ಆಗುತ್ತೆ, ಜೈಲ್ಗೆ ಹೋಗ್ತೀನಿ, ವಾಪಸ್ ಬರ್ತೀನಿ, ಅಷ್ಟೇ ತಾನೇ ನಡೆಯೋದು, ಏನು ಆಗಲ್ವಲ್ಲ. ಯಾರನ್ನಾದ್ರೂ ಶೂಟ್ ಔಟ್ ಮಾಡಿದ್ರೆ ಏನಂತೀರಾ? ಏ ಕಾನೂನ್ ಕೈಗೆತ್ಕೊಳ್ಳೋ ಅಧಿಕಾರ ಕೊಟ್ಟವ್ರು ಯಾರು ಅಂತೀರಾ? ಶೂಟ್ ಔಟ್ ಮಾಡಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಏನ್ ಮಾಡ್ತಾ ಇದೀರಾ ಅಂತ ಹೇಳ್ತೀರಾ. ತಪ್ಪು ನಮ್ಮಲ್ಲೇ ಇದೆ. ಬದಲಾವಣೆ ಜಗದ ನಿಯಮ ಅನ್ನೋದಕ್ಕಿಂತ ಬದಲಾವಣೆ ನಮ್ಮಲ್ಲಿ ಇರ್ಬೇಕು, ನಮ್ಮಲ್ಲಿ ಬರ್ಬೇಕು. ಮತದಾರರಲ್ಲಿ ಯಾವಾಗ ಬದಲಾವಣೆ ಬರುತ್ತೆ, ಅಧಿಕಾರಿಗಳಿಗೆ ರಾಜಕಾರಣಿಗಳಿಗೆ ಪಾಠ ಕಲಿಸುವಂತ ಕೆಲಸ ಖಂಡಿತವಾಗ್ಲೂ ಸಾಧ್ಯ ಆಗತ್ತೆ. ಮುಂದಿನ ದಿವಸ ಬರುವಂತ ಚುನಾವಣೆಗಳಲ್ಲಿ ದಯವಿಟ್ಟು ಎಲ್ಲಾರ್ನು ನಾನು ಕೇಳ್ಕೊಳ್ಳೋದು, ಯಾರೂನು ಹಣಕ್ಕೋಸ್ಕರ ರಾಜಕಾರಣಿಗಳಿಗೆ ಬಲಿ ಆಗಕ್ ಹೋಗ್ಬೇಡಿ. ನಮ್ನ ಅಲ್ಲಿಗೆ ಸೀಮಿತವಾಗಿ ಇಟ್ಬಿಡ್ತಾರೆ. ಕೂಲಿ ಮಾಡು ತಿಂದ್ರೇನು ಪರವಾಗಿಲ್ಲ, ಅವ್ರು ಹಾಕುವಂತ ಭಿಕ್ಷೆ ಅವ್ರು ಐನೂರು ಸಾವಿರ ಮತ ಹಾಕಿ ಕೋಟಿ ಕೋಟಿ ಕೊಳ್ಳೆ ಹೊಡೆಯುವಂತ ರಾಜಕಾರಣಿಗಳ ಹತ್ರ ಐನೂರು ಸಾವಿರ ತಗೊಳಕ್ ಹೋಗ್ಬೇಡಿ. ಅವ್ರು ಯಾವತ್ತಿದ್ರು ಜನರನ್ನು ಉದ್ಧಾರ ಮಾಡುವಂತ ಕೆಲಸ ಯಾವುದೇ ಪಕ್ಷದವರು ಮಾಡೋದಿಲ್ಲ. ಬಿಡದಿದಲ್ಲಿ ಅನೇಕ ರಾಜಕೀಯ ಪಕ್ಷಗಳು ಬಂದು ಹೋಗಿದೆ, ಏನ್ ಉದ್ಧಾರ ಮಾಡಿದಾರ? ಒಂದು ಲೈಟ್ಸ್ ಇಲ್ಲ, ಒಂದು ಪೊಲೀಸ್ ಪ್ರೊಟೆಕ್ಷನ್ ಇಲ್ಲ, ಒಂದು ಪೊಲೀಸ್ ಚೌಕ್ ಇಲ್ಲ, ಒಂದು ಮೆಡಿಕಲ್ ಫೆಸಿಲಿಟಿ ಇಲ್ಲ. ಏನಾದ್ರೂ ಎಮರ್ಜೆನ್ಸಿ ಆಯ್ತಂದ್ರೆ ಅಲ್ಲಿ ಯಾರು ಸಹ ಬರೋದಿಲ್ಲ. ಬೆಳಗ್ಗೆನೆ ಎಲ್ಲಾರು ಬರೋದು, ಎಲ್ಲಾ ತಿಥಿ ಕಾರ್ಯ ಎಲ್ಲ ಮುಗಿದ್ಮೇಲೆನೆ ಬೆಳಿಗ್ಗೆ ಬರೋದು. ಸೊ ಬದಲಾಗಿ ನಮ್ಮ ಮಕ್ಳ ಜವಾಬ್ದಾರಿ ನಾವೇ ತಗೊಳ್ಬೇಕು. ನಿರಂತರ ಹೋರಾಟ ಹೆಣ್ಣು ಮಕ್ಕಳ ಪರ ಇದ್ದೇ ಇರುತ್ತೆ. ಕಾನೂನು ವ್ಯವಸ್ಥೆ ಸರಿಲ್ಲ, ನಾವು ಬದಲಾಗ್ಬೇಕು, ನಾವು ಸರಿ ಆಗ್ಬೇಕು ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗ್ಬೇಕು. ಜನರಲ್ಲಿ ಒಂದೊಂದು ಒಂದೊಂದು ಅಭಿಪ್ರಾಯ ಇದೆ. ನಾನ್ ಸತ್ಯ ಏನಾದ್ರೂ ಮಾತಾಡಕ್ ನ್ಯಾಯದ ಪರ ಹೋದ್ರೆ ಅಲ್ಲೊಂದಷ್ಟು ನೆಗೆಟಿವ್ ಹೇಳ್ಕೊಂಡ್ ಬರುವಂತ ಕೆಲ್ಸ. ಈ ನೆಗೆಟಿವ್ ಪೀಪಲ್ಸ್ ಇರೋದ್ರಿಂದಾನೇ ಈ ರೇಪಿಸ್ಟು, ಅತ್ಯಾಚಾರಿಗಳಿಗೆ, ಈ ಕಾಮುಕರಿಗೆ ಬೆಂಬಲ ಕೊಡ್ತಾ ಇರುವಂತವ್ರು ಅನೇಕರಿರೋದು. ಈ ನೆಗೆಟಿವ್ ಪೀಪಲ್ಸ್ ಇಂದಾನೆ ಅವರೆಲ್ಲ ಅದ್ ಮಾಡ್ತಾ ಇರೋದು. ಎಲ್ಲಾರು ಯಾವಾಗ ಒಗ್ಗಟ್ಟಾಗ್ತೀರಿ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತೀರಿ, ಎಲ್ಲಾರು ಜೊತೆ ಆಗ್ತೀರಿ, ರಾಜಕಾರಣಿಗಳಿಗೂ ಪಾಠ ಕಲ್ಸ್ಬೋದು, ಪೊಲೀಸ್ ಅಧಿಕಾರಿಗಳಿಗೂ ಪಾಠ ಕಲ್ಸ್ಬೋದು. ಯಾವುದೇ ಅಧಿಕಾರ ಶಾಶ್ವತ ಅಲ್ಲ, ಯಾವುದೇ ಅಧಿಕಾರಿಗಳು ಖಾಕಿ ಸಹ ಶಾಶ್ವತ ಅಲ್ಲ, ವೈಟ್ ಅಂಡ್ ವೈಟ್ ಕೂಡ ಶಾಶ್ವತನೇ ಅಲ್ಲ. ನೀನ್ ಏನ್ ಮಾಡಿದ್ಯಾ ಒಳ್ಳೆ ಕೆಲ್ಸ, ಅದು ಮಾತ್ರ ಶಾಶ್ವತ. ಮನುಷ್ಯತ್ವ ಮಾನವೀಯತೆಯಿಂದ ಬೆಳೆಯೋಣ, ಬೆಳೆಸೋಣ, ಹೆಣ್ಣು ಮಕ್ಕಳನ್ನ ಉಳ್ಸೋಣ. ಸಾಧ್ಯವಾದ್ರೆ ನಾನ್ ಮಾಡುವಂತ ಕೆಲ್ಸಕ್ಕೆ ಸಪೋರ್ಟ್ ಮಾಡಿ, ಇಲ್ಲ ಅಂದ್ರೆ ತೆಪ್ಪಗೆರಿ. ಅದ್ ಬಿಟ್ಟು ನೀವ್ ಹಾಕುವಂತ ಬ್ಯಾಡ್ ಕಮೆಂಟ್ಸ್ಗೆ ತಲೆ ಕೆಡ್ಸ್ಕೊಳ್ಳುವಂತ ಹೆಣ್ಮಗಳು ನಾನ್ ಅವಳಲ್ಲ. Justice for Soujanya, justice for Khushi also. ದಯವಿಟ್ಟು ಸೌಜನ್ಯಗೆ ನ್ಯಾಯ ಸಿಗ್ಲೇಬೇಕು, ಖಂಡಿತವಾಗ್ಲೂ ಸಿಗುತ್ತೆ, ಖಂಡಿತವಾಗ್ಲೂ ನಮ್ಮ ಸೌಜನ್ಯ ಸಿಕ್ಕೇ ಸಿಗುತ್ತೆ. ಇಂಡಿಯಾ ಪಾಕಿಸ್ತಾನ್ ಏನೊಂದು ಯುದ್ಧ ಆಯ್ತು ಅಂತ ನೋಡ್ತಾನೆ ಇದ್ದೀರಾ. ಸೊ ನಿಧಾನವೇ ಪ್ರಧಾನ. ಖಂಡಿತವಾಗ್ಲೂ ಏನೋ ಒಂದು ಸೈಲೆಂಟ್ ಇದೆ ಅಂದ್ರೆ ಅದಕ್ಕೆ ಇನ್ನೊಂದೇನೋ ಇರುತ್ತೆ. ವೆಯ್ಟ್ ಮಾಡಿ, ಎಲ್ಲಾನು ಸಿಗುತ್ತೆ, ನ್ಯಾಯ ಸಿಕ್ಕೇ ಸಿಗುತ್ತೆ ನಮ್ ಸೌಜನ್ಯಗೆಲ್ಲ. ಅತ್ಯಾಚಾರ ಕೊಲೆಗ್ ಬಲಿ ಆಗಿರುವಂತವ್ರು ಎಲ್ಲಾರ್ಗೂ ಸಿಗ್ಲಿ. ಅಂಡ್ ನಾನ್ ಏನು ಒಂದು ಇವಾಗ ಒಂದು ಮಾಡ್ತಾ ಇದ್ದೀನಿ, ಹೆಣ್ಣು ಮಕ್ಕಳು ಮಾಡ್ತಾ ಇರುವಂತ ಮೋಸ, ಗಂಡು ಮಕ್ಕಳು ಮಾಡ್ತಾ ಇರುವಂತ ಮೋಸ, ಅದು ಕೂಡ ಒಂಥರ ಅತ್ಯಾಚಾರನೇ.
ಇದು ಒಂದು ಸಲ ಅತ್ಯಾಚಾರ ಆಗಿ ಬಲಿ ಆದ್ರೆ ಈ ಗಂಡ್ ಮಕ್ಕಳಿಗೆ ಹೆಣ್ಮಕ್ಳು ಮೋಸ ಮಾಡಿ ಎಲ್ಲಿ ಹೋಗ್ತಾ ಇದಾರೆ, ಹೆಣ್ಮಕ್ಳು ಗಂಡ್ ಮಕ್ಳಿಗೆ ಮೋಸ ಮಾಡಿ ಹೋಗ್ತಾ, ಅದು ಸಹ ಒಂದು ರೀತಿಯಲ್ಲಿ ನಿರಂತರ ಅತ್ಯಾಚಾರ ಆಗ್ತಾ ಇದೆ. K S R T C bus driver ಇರ್ಲಿ, ಕಂಡಕ್ಟರ್ ಇರ್ಲಿ, ಯೋಧ ಇರ್ಲಿ, ಪೊಲೀಸರು, ಎಷ್ಟೋ ಜನ ಅನೇಕ ಕರೆಗಳು ನನ್ಗೆ ಹೆಂಗ್ ಬರುತ್ತೆ ಅಂದ್ರೆ ಈಗ ಅರ್ಥ ಆಗ್ತಾ ಇದೆ, ಮಹಿಳೆಯರಿಗಿಂತ ಪುರುಷರು ತುಂಬಾ ಸಮಸ್ಯೆದಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಾವ್ ಅಂತೀರಿ ಇದು ಪುರುಷ ಪ್ರಧಾನ ಪುರುಷ ಪ್ರಧಾನ ಅಂತ ಹೇಳಿ, ಮಹಿಳೆಯರಿಗೆ ಕಾನೂನು ಚೆನ್ನಾಗದ, ಏ ನಾನ್ ಮಹಿಳೆ, ನನ್ಗೆ ವುಮೆನ್ನು, ನಾವ್ ಯಾಕೆ ಸರ್ ಮಾತಾಡಬಾರ್ದು ಅಂತ ದರ್ಪ ದೌರ್ಜನ್ಯ ಮಾಡಿ ಹೋಗ್ತಾರೆ. ಪುರುಷರು ಸಹ ಮಾತಾಡ್ಬೇಕು. ಯಾಕಂದ್ರೆ ಇತ್ತೀಚಿನ ಕೇಸುಗಳು ನಾನು ನೋಡ್ದೋಗ ಎಷ್ಟೋ ಜನ ಅಮಾಯಕ ಯುವಕರು ಬಲಿಯಾಗ್ತಾ ಇದಾರೆ. ಎಲ್ಲರ ಬಗ್ಗೆ ಧ್ವನಿ ಎತ್ತುವಂತ ಕೆಲಸ ಮಾಡ್ತೀನಿ. ನಿರಂತರ ಹೋರಾಟ ಸೌಜನ್ಯ ಪರ, ಎಲ್ಲ ಹೆಣ್ಣು ಮಕ್ಕಳ ಪರ, ಎಲ್ಲೆಲ್ಲಿ ಅತ್ಯಾಚಾರ ಕೊಲೆ ಆಗತ್ತೆ ಅದ್ರ ಬಗ್ಗೆ ಸಹ ಮಾತಾಡ್ತೀನಿ. Because ಇದು ನಾವು ನೀವು ಒಬ್ರೇ ಬದಲಾಯಿಸೋದಲ್ಲ, ನಾವೆಲ್ಲರೂ ಸೇರಿ ಬದಲಾವಣೆ ಮಾಡುವಂತ ಕೆಲಸ. Justice for Soujanya, justice for Khushi. ಎಲ್ಲರಿಗೂ ಒಳ್ಳೇದಾಗ್ಲಿ.